Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ 7ನೇ ತರಗತಿಯ ಮೊದಲನೇ ಸೆಮಿಸ್ಟರ್ನ ಗಣಿತ ಭಾಗ 1ರಿಂದ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಅಧ್ಯಾಯವನ್ನ ತಿಳ್ಕೊಳ್ತಾ ಇದ್ದೀವಿ. ಸೊ ಈಗಾಗಲೇ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳ ಹಿಂದಿನ ವಿಡಿಯೋಗಳಲ್ಲಿ ನಾವು ಅಭ್ಯಾಸ 2.6ರವರೆಗೆ ಎಲ್ಲಾ ಸಮಸ್ಯೆಗಳನ್ನ ಬಿಡಿಸ್ಕೊಂಡಿದ್ದೀವಿ. ಅದಲ್ಲದೆ ಈ ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ಅಭ್ಯಾಸದ ವಿಡಿಯೋಗಳು ಸಹ ಈ ಚಾನೆಲ್ನಲ್ಲಿವೆ, ಅವುಗಳನ್ನು ನೋಡಿ ನೀವು ತಿಳ್ಕೊಬಹುದು. ಅದಲ್ಲದೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಪಾಠದ ಪ್ರಶ್ನೋತ್ತರಗಳು ಹಾಗೂ ಎಕ್ಸ್ಪ್ಲನೇಷನ್ ಸಹ ಈ ಚಾನೆಲ್ ಇವೆ. ಅವುಗಳ ಎಲ್ಲಾ ಲಿಂಕ್ಗಳು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿವೆ, ಅವುಗಳನ್ನು ನೋಡಿ ನೀವು ತಿಳ್ಕೋಬಹುದು. ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳನ್ನ ಶೇರ್ ಮಾಡಿ. ಆ ಬೆಲ್ ಐಕನ್ ಅನ್ನು ಒತ್ತೋದನ್ನ ಮರಿಬೇಡಿ. ಸೊ ಇವತ್ತು ವಿದ್ಯಾರ್ಥಿಗಳು ನಾವು ಈ ಭಿನ್ನರಾಶಿಗಳು ಮತ್ತು ದಶಮಾಂಶ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಕೊನೆಯ ಒಂದು ಅಭ್ಯಾಸ ತಿಳ್ಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳೇ, ಭಿನ್ನರಾಶಿಗಳು ಮತ್ತು ದಶಮಾಂಶಗಳಲ್ಲಿ ಇದು ಕೊನೆಯ ಭಾಗ, ಅಂದರೆ ದಶಮಾಂಶಗಳ ಸಂಖ್ಯೆಗಳ ಭಾಗಾಕಾರ. ಈಗಾಗಲೇ ವಿದ್ಯಾರ್ಥಿಗಳು ಅಭ್ಯಾಸ 2.1, 2.2, 2.3 ಹಾಗೂ 2.4 ಈ ನಾಲ್ಕು ಅಭ್ಯಾಸಗಳನ್ನು ನಾವು ಕೇವಲ ಭಿನ್ನರಾಶಿಗಳನ್ನು ಕುರಿತು ಬಹಳಷ್ಟು ವಿಷಯಗಳನ್ನು ಯಾವ ರೀತಿ ಭಿನ್ನರಾಶಿಗಳನ್ನು ಕೂಡಿಸಬೇಕು, ವ್ಯವಕಲನ ಮಾಡಬೇಕು, ಗುಣಾಕಾರ ಮಾಡಬೇಕು ಹಾಗೂ ಭಾಗಾಕಾರ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಅದಲ್ಲದೆ ಅಭ್ಯಾಸ 2.5ರಲ್ಲಿ ದಶಮಾಂಶಗಳ ಗುಣಾಕಾರ ಕ್ರಿಯೆಯನ್ನು ಸರಿಯಾಗಿ ತಿಳ್ಕೊಂಡಿದ್ದೀವಿ. ಸೊ ಇವತ್ತು ನಾವು ಮಾಡುವುದು ವಿದ್ಯಾರ್ಥಿ ದಶಮಾಂಶಗಳ ಭಾಗಾಕಾರ. ಸೊ ಈ ದಶಮಾಂಶಗಳ ಭಾಗಾಕಾರ ತಿಳ್ಕೊಳ್ಳಿಕ್ಕೆ ವಿದ್ಯಾರ್ಥಿ ನಿಮಗೆ ಇಲ್ಲಿ ಈ ಅಭ್ಯಾಸ 2.4 ಮತ್ತು ಈ ಅಭ್ಯಾಸ 2.5 ಚೆನ್ನಾಗಿ ತಿಳಿದಿರಬೇಕು. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ನೀವು ಬಳಸಿ ಆ ವಿಡಿಯೋನ ನೋಡಿದ್ರೆ ಮಾತ್ರ ಈ ದಶಮಾಂಶಗಳ ಭಾಗಾಕಾರ ನಮಗೆ ಚೆನ್ನಾಗಿ ತಿಳಿದು ಬರುವುದು. ನಾವು 2.4ರಲ್ಲಿ ಯಾವ ರೀತಿ ಭಿನ್ನರಾಶಿಗಳನ್ನ ಭಾಗಾಕಾರ ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ಇನ್ 2.5ರಲ್ಲಿ ದಶಮಾಂಶಗಳನ್ನ ಯಾವ ರೀತಿ ಗುಣಾಕಾರ ಮಾಡ್ಕೋಬೇಕು ಅನ್ನೋದನ್ನ ನಾವು ಸರಿಯಾಗಿ ಅದನ್ನ ತಿಳ್ಕೊಂಡಿದ್ದೀವಿ. ಸೊ ಇವು ಎರಡೂಗಳ ಮಿಶ್ರ ಕ್ರಿಯೆಯೇ ಇದು. ಅದಕ್ಕಾಗಿ ನೀವು ಈ ಎರಡು ಅಭ್ಯಾಸಗಳನ್ನು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಒಂದು ಎಕ್ಸಾಂಪಲ್ ತಗೋಣ ವಿದ್ಯಾರ್ಥಿಗಳು. ಎಕ್ಸಾಂಪಲ್ 0.2 ಭಾಗಾಕಾರ 2. ಇಲ್ಲಿ ಒಂದು ದಶಮಾಂಶವಿದೆ ಹಾಗೂ ಭಾಗಾಕಾರವಿದೆ, ಅಂದರೆ ದಶಮಾಂಶ ಸಂಖ್ಯೆಗಳ ಭಾಗಾಕಾರ. ಯಾವ ರೀತಿ ಮಾಡೋದು ಸಿಂಪಲ್ ಆಗಿ ತಿಳ್ಕೊಳ್ಳಿ. ಮೊದಲಿಗೆ ನಿಮಗೆ ಕೊಟ್ಟಂತಹ ದಶಮಾಂಶಗಳನ್ನ ಭಿನ್ನ ರಾಶಿಯಲ್ಲಿ ಬರೆಯುವಂತ ಒಂದು ವಿಧಾನ ನಿಮಗೆ ತಿಳಿದಿರಬೇಕು. ಅದನ್ನ ನಾವು ಅಭ್ಯಾಸ 2.5ರಲ್ಲಿ ತಿಳ್ಕೊಂಡಿದೀವಿ, ಹೌದಲ್ಲ? ಸೊ 0.2 ಅಂತಂದ್ರೆ ಇದು 2/10, ಹೌದಲ್ಲ? ನೆಕ್ಸ್ಟ್ ಭಾಗಾಕಾರ 2.
ನೆಕ್ಸ್ಟ್ ಇದು ಈ 2.4ರಲ್ಲಿ ಇರುವಂತಹ ಒಂದು ಭಿನ್ನರಾಶಿಯ ಭಾಗಾಕಾರಕ್ಕೆ ಸಂಬಂಧಪಟ್ಟಿದೆ, ಹೌದಲ್ಲ? ಸೊ ಈಕ್ವಲ್ ಟು ಇಲ್ಲಿ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲಪ್ಪ ಅಂತಂದ್ರೆ ಅಲ್ಲಿ 1 ಇರುವುದು ವಿದ್ಯಾರ್ಥಿಗಳು. ಸೊ ಈಗ 2/10 ಭಾಗಾಕಾರ ಕ್ರಿಯೆಯನ್ನು ನಾವು ಗುಣಾಕಾರ ಬರೆದು ಎರಡನೇ ಭಿನ್ನರಾಶಿಯ ವ್ಯುತ್ಕ್ರಮವನ್ನ ಇಲ್ಲಿ ಬರಿತೀವಿ, ಹೌದಲ್ಲ? ಸೊ ಇದನ್ನು ನಾವು 2.4ರಲ್ಲಿ ತಿಳ್ಕೊಂಡಿದ್ದೀವಿ. ಸೊ ಈಕ್ವಲ್ ಟು ಮೊದಲಿಗೆ ಇಲ್ಲಿ ಓರೆಯಾಗಿ ಅಥವಾ ಮೇಲೆ ಕೆಳಗೆ ಏನಾದರೂ ಭಾಗಾಕಾರ ಮಾಡ್ಕೋಬಹುದೇ ಅನ್ನೋದನ್ನ ತಿಳ್ಕೊಳ್ಳೋದು ಇಂಪಾರ್ಟೆಂಟ್. ಸೊ ಹೌದು, ಎರಡನ್ನ ನಾವಿಲ್ಲಿ ಭಾಗಿಸ್ಕೋಬಹುದು. ಸೊ 1 × 1 1, ಛೇದದಲ್ಲಿ 10 × 1 10. ನೆಕ್ಸ್ಟ್ ಈ ರೀತಿ ಬಂದಂತ ಉತ್ತರನ ಮತ್ತೆ ನಾವು ದಶಮಾಂಶದಲ್ಲಿಯೇ ಬರೆಯಬೇಕು. ಯಾವ ರೀತಿ ಬರೀಬೇಕು ಅನ್ನೋದನ್ನ 2.5 ನೋಡಿ, 2.4, 2.5 ಎಷ್ಟು ಇಂಪಾರ್ಟೆಂಟ್ ತಿಳ್ಕೊಳ್ಳಿಕ್ಕೆ. ಸೊ 1/10 ನಾವು ಛೇದದಲ್ಲಿ 1 0 ಇರುವುದರಿಂದ ಈ ಅಂಶದಲ್ಲಿ ಒಂದು ಸಂಖ್ಯೆಯ ನಂತರ ಬಿಂದು, ಏಕೆಂದ್ರೆ 1 0, ಸೊ 0, ಸೊ 0.1. ಇದು 0.2 ಭಾಗಾಕಾರ 2ರ ಫೈನಲ್ ಉತ್ತರ. ಸೊ ಈ ರೀತಿ 2.4, 2.5 ಬಹಳ ಇಂಪಾರ್ಟೆಂಟ್ ಅಭ್ಯಾಸಗಳು ವಿದ್ಯಾರ್ಥಿಗಳು. ಇವೆರಡನ್ನ ನೀವು ತಿಳ್ಕೊಂಡ್ ಬಿಟ್ರೆ ಈ ಅಭ್ಯಾಸ ತುಂಬಾ ಈಸಿ ತಿಳಿತಲ್ಲ. ಸೊ ಈಗ ನಾವು ಈ ದಶಮಾಂಶ ಸಂಖ್ಯೆ ಭಾಗಾಕಾರದ ಅಭ್ಯಾಸ ತಿಳ್ಕೊಳ್ಳೋಣ ಬನ್ನಿ. ಓಕೆ ವಿದ್ಯಾರ್ಥಿಗಳ, ಮೊದಲನೇ ಮುಖ್ಯ ಪ್ರಶ್ನೆ ಇವುಗಳ ಬೆಲೆಗಳನ್ನ ಕಂಡು ಹಿಡಿಯಿರಿ. ಸೊ ಮೊದಲನೇ ಪ್ರಶ್ನೆ 0.4 ಭಾಗಾಕಾರ 2. ಓಕೆ, ಮೊದಲಿಗೆ ಈ 0.4 ನಾವು ಭಿನ್ನರಾಶಿಗೆ ಬರ್ಕೋಬೇಕು. ಸೊ ಇದನ್ನು ನಾವು 4 ಅಪಾನ್ ಬಿಂದು 1 ಅಂಕಿಯ ನಂತರವಿದೆ, ಅದಕ್ಕಾಗಿ ಇಲ್ಲಿ 1 0 ಅಂದರೆ 10 ಭಾಗಾಕಾರ 2. 2 ಅಂತಂದ್ರೆ ವಿದ್ಯಾರ್ಥಿಗಳ ಛೇದದಲ್ಲಿ 1 ಇರುವುದು, ಹೌದಲ್ಲ? ಸೊ ಈಕ್ವಲ್ ಟು 4/10 ಹಾಗೆ ಬರ್ಕೊಳ್ಳಿ, ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡ್ಕೊಳ್ಳಿ. 2/1 1/2 ಅಂತ ಬರ್ಕೋಬಹುದು. ಈಗ ಓರಿಯಾಗಿ ನಾವು ಭಾಗಾಕಾರ ಮಾಡ್ಕೋಬಹುದೇ? ಹೌದು, ಡೆಫಿನೆಟ್ ಆಗಿ. ಸೊ 2ರ ಮಗ್ಗೆಯಲ್ಲಿ 2 1ರಿಂದ, 2ರ ಮಗ್ಗೆಯಲ್ಲಿ 4 2ರಿಂದ. ಇಲ್ಲಿ ಮತ್ತೆ ನಾವು ಭಾಗಾಕಾರ ಮಾಡ್ಕೋಬಹುದು ವಿದ್ಯಾರ್ಥಿಗಳು. ಅದೇನಪ್ಪಾ ಅಂತಂದ್ರೆ 2ರ ಮಗ್ಗೆಯಲ್ಲಿ 2 1ರಿಂದ, 2ರ ಮಗ್ಗೆಯಲ್ಲಿ 10 5ರಿಂದ ಮಾಡ್ಕೋಬಹುದು. ಆದರೆ ನೀವು ಭಾಗಾಕಾರ ಮಾಡಬೇಡಿ. ಏಕಪ್ಪ ಅಂತಂದ್ರೆ ಇಲ್ಲಿ ನೋಡಿ, 2 × 1 2, 10 × 1 10. ಸೊ ಛೇದದಲ್ಲಿ ಈ ರೀತಿ 10, 100, 1000 ಈ ರೀತಿ 0 ಇರುವಂತ 10ರ ಗುಣಕಗಳು ಬಂದಾಗ ನಾವು ಅವುಗಳನ್ನ ದಶಮಾಂಶದಲ್ಲಿ ಈಸಿಯಾಗಿ ಬರ್ಕೋಬಹುದು, ಹೌದಲ್ಲ? ಇದನ್ನ ಈಗಾಗಲೇ ಹಿಂದಿನ ಅಭ್ಯಾಸ 2.5ರಲ್ಲಿ ತಿಳ್ಕೊಂಡಿದ್ದೀವಿ. ಸೊ ಈಕ್ವಲ್ ಟು 2/10 ಅಂದರೆ ಛೇದದಲ್ಲಿ 1 0. ಸೊ ಇಲ್ಲಿ ಅಂಶದಲ್ಲಿ ಒಂದು ಅಂಕಿಯ ನಂತರ ಬಿಂದು ಬರುವುದು, ಅಂಕಿ 2 ಅದರ ನಂತರ ಬಿಂದು. ಸೊ ಇಲ್ಲಿ 0. ಸೊ ಇದರ ಉತ್ತರ 0.2, 0.2. ನೋಡಿ ಎಷ್ಟು ಈಸಿಯಾಗಿ ಬಂತು. ಅದೇನಾದ್ರೂ ನೀವು 2 ಮತ್ತು 10 ಭಾಗ ಮಾಡ್ಕೊಂಡ್ರೆ ಫೈನಲ್ ಉತ್ತರ ನಿಮ್ದು ಇಲ್ಲಿ 1, 1 × 1 1, ಇದು 5ರಿಂದ ಭಾಗಿಸಿದಾಗ 5 × 1 5. ಸೊ 1/5 ಅಂತ ಉತ್ತರ ಬರೋದು. ಆ 1/5 ಮತ್ತೆ ನೀವು ಭಾಗಾಕಾರ ಮಾಡಿದಾಗ 0.2 ಬರುವುದು. ಸೊ ಅದಕ್ಕಾಗಿ ಛೇದದಲ್ಲಿ 10, 100, 1000 ಇಂಥ ಸಂಖ್ಯೆಗಳು ಬಂದಾಗ ಅವುಗಳ ಭಾಗಾಕಾರ ಮಾಡ್ಕೋಬೇಡಿ. ಸಿಂಪಲ್ ಆಗಿ ಉತ್ತರ ದೊರೆಯುವುದು, ನೆನ್ಪಿಟ್ಕೊಳ್ಳಿ ಪಾಯಿಂಟ್. ನೋಡಿ, ಎರಡನೇ ಮತ್ತೊಂದು ಪ್ರಶ್ನೆ ಈಕ್ವಲ್ ಟು 0.35 ನಾವು ಮೊದಲಿಗೆ ಭಿನ್ನರಾಶಿಯಲ್ಲಿ ಬರ್ಕೊಳ್ಳೋಣ. ಇದನ್ನ 35, ಇಲ್ಲಿ ಬಿಂದು 2 ಅಂಕಿಗಳ ನಂತರ ಛೇದದಲ್ಲಿ 2 ಸೊನ್ನೆಗಳು, ಹೌದಿಲ್ಲ? ಭಾಗಾಕಾರ 5, 5ರ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಸೊ ನಾವು 1 ಅಂತ ಬರ್ಕೊಳ್ಳೋಣ. ಈಕ್ವಲ್ ಟು 35 ಅಪಾನ್ 100 ಹಾಗೆ ಬರ್ಕೊಂಡ್ಬಿಡಿ. ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡಿ 5 ಅಪಾನ್ 1 ಬೃಹತ್ಕ್ರಮವಾಗಿ ಬರ್ಕೊಳ್ಳಿ, 1 ಅಪಾನ್ 5. ಓರಿಯಾಗಿ ಚೆಕ್ ಮಾಡ್ಕೊಳ್ಳಿ, ನಾವೇನಾದ್ರೂ ಭಾಗಾಕಾರ ಮಾಡ್ಕೋಬಹುದೇ? ಹೌದು ವಿದ್ಯಾರ್ಥಿ, 5ರ ಮಗ್ಗಿಯಲ್ಲಿ 5 1ರಿಂದ, 5ರ ಮಗ್ಗಿಯಲ್ಲಿ 35 7ರಿಂದ. ಈಕ್ವಲ್ ಟು 7 ಇಂಟು 1 7, 100 ಇಂಟು 1 100. ಈಗ ಇದನ್ನು ನಾವು ದಶಮಾಂಶದಲ್ಲಿ ಬರ್ಕೋಬೇಕು. ಸೊ ಛೇದದಲ್ಲಿ 2 ಸೊನ್ನೆಗಳಿವೆ, ಇದರ ಅರ್ಥ ಅಂಶದಲ್ಲಿ 2 ಅಂಕಿಗಳ ನಂತರ ಬಿಂದು ಬರಬೇಕು. ಆದ್ರೆ ಇಲ್ಲಿ ಒಂದೇ ಒಂದು ಅಂಕಿ 7, ಬಿಂದು 2 ಅಂಕಿಗಳ ನಂತರ ಬರ್ಬೇಕು, ಯಾಕಂದ್ರೆ 2 0, ಅದರಲ್ಲಿ ಎರಡನೇ ಅಂಕಿ ಇಲ್ಲ, ಅವಾಗ ನೀವು ಇಲ್ಲಿ 0 ಬರ್ಕೊಳ್ಳಿ, ನಂತರ ಬಿಂದು, ನಂತರ 0. ಸೊ ಫೈನಲ್ ಉತ್ತರ 0.07. ಎಷ್ಟು ಈಸಿಯಾಗಿದೆ ತೀತಲ್ಲ ಈ ಎರಡು ಉತ್ತರಗಳು. ಇನ್ನು ಇದರ ಮುಂದಿನ ಪ್ರಶ್ನೆ ತಿಳ್ಕೊಳ್ಳೋಣ ಬನ್ನಿ. ಮೂರನೇ ಪ್ರಶ್ನೆ ವಿದ್ಯಾರ್ಥಿಗಳೇ, 2.48 ಭಾಗಾಕಾರ 4. ಓಕೆ, ಈಕ್ವಲ್ ಟು ಮೊದಲಿಗೆ 2.48 ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ. ಇದು 248 ಅಪಾನ್ ಬಿಂದು 2 ಅಂಕಿಗಳ ನಂತರ, ಸೊ ಛೇದದಲ್ಲಿ 100 ಭಾಗಾಕಾರ 4, 4ರ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಸೊ 1 ಅಂತ ಬರ್ಕೋತೀವಿ. ಈಕ್ವಲ್ ಟು 248 ಅಪಾನ್ 100. ಭಾಗಾಕಾರ ಚಿಹ್ನೆಯನ್ನು ಗುಣಾಕಾರ ಮಾಡಿಕೊಂಡಾಗ ಎರಡನೇ ಭಿನ್ನರಾಶಿ ವೃತ್ಕ್ರಮ ಬರ್ಕೋಬೇಕು. ಸೊ ಇದು 1 ಅಪಾನ್ 4. ಓರೆಯಾಗಿ ಭಾಗಾಕಾರ ಮಾಡ್ಕೋಬಹುದೇ? ಚೆಕ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಹೌದು, 4ರ ಮಗ್ಗಿಯಲ್ಲಿ 4 1ರಿಂದ, 4ರ ಮಗ್ಗಿಯಲ್ಲಿ 24 6ರಿಂದ, 8 2ರಿಂದ. ಸೊ 62. ಸೊ ಈಕ್ವಲ್ ಟು 62 ಇಂಟು 1, ಇದು 62 ಅಪಾನ್ 100. ಸೊ ಈಕ್ವಲ್ ಟು ಛೇದದಲ್ಲಿ 2 ಸೊನ್ನೆಗಳು, ಸೊ ಅಂಶದಲ್ಲಿ 2 ಅಂಕಿಗಳ ನಂತರ ಬಿಂದು ಬರಬೇಕು. ಅಂಶದಲ್ಲಿರುವಂತಹ ಸಂಖ್ಯೆಗಳು 62. ಸೊ ಛೇದದಲ್ಲಿ 2 ಸೊನ್ನೆ, ಸೊ 2 ಅಂಕಿಗಳ ನಂತರ 1 2 ಬಿಂದು 0. ಸೊ ಫೈನಲ್ ಉತ್ತರ 0.62. ಸೊ ಇದು ಮೂರನೇ ಪ್ರಶ್ನೆ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ, ಮೊದಲಿಗೆ ಇದನ್ನ ಭಿನ್ನರಾಶಿಗೆ ಬರ್ಕೊಳ್ಳಿ. 654 ಅಪಾನ್ ಬಿಂದು 1 ಅಂಕಿ ನಂತರ ಇದೆ ವಿದ್ಯಾರ್ಥಿಗಳು, ಸೊ ಕೇವಲ 10.
ಭಾಗಾಕಾರ 6, ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಒಂದನ್ನು ಬರ್ಕೊಳ್ಳಿ. ಈಕ್ವಲ್ ಟು 654ನ್ನ ಹಾಗೇ ಬರ್ಕೊಳ್ಳಿ. ಸೊ ಅಪಾನ್ 10, ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡ್ಕೊಳ್ಳಿ. 6 ಅಪಾನ್ 1 1 ಅಪಾನ್ 6 ಅಂತ ಬರ್ಕೊಳ್ಳಿ. ಈಕ್ವಲ್ ಟು ಓರಿಯಾಗಿ ಏನಾದರೂ ನಾವು ಭಾಗಾಕಾರ ಮಾಡ್ಕೋಬಹುದೇ? ಹೌದು ವಿದ್ಯಾರ್ಥಿಗಳು, ಮಾಡಬಹುದು. 6ರ ಮಗ್ಗಿಯಲ್ಲಿ 6 ಒಂದರಿಂದ, ಸೊ 6ರ ಮಗ್ಗಿಯಲ್ಲಿ 6 ಒಂದರಿಂದ, ನೆಕ್ಸ್ಟ್ 5 ತೆಗೆದುಕೊಂಡಾಗ ಅದು 6ರ ಮಗ್ಗಿ ಇಲ್ಲ, ಸೊ 0. ಈಗ 4ನ್ನು ಕೆಳಗೆ ತೆಗೆದುಕೊಂಡಾಗ ಅದು 54. ಸೊ 6ರ ಮಗ್ಗಿಯಲ್ಲಿ 54 ಬರುವುದು 9ರಿಂದ. ಸೊ ಇದರ ಉತ್ತರ 109 ಇಂಟು 1 109 ಅಪಾನ್ 10 ಈಕ್ವಲ್ ಟು. ಸೊ ಛೇದದಲ್ಲಿ 1 0 ಇದೆ, ಇದರ ಅರ್ಥ ಅಂಶದಲ್ಲಿ ಒಂದು ಅಂಕಿಯ ನಂತರ ಬಿಂದು ಬರಬೇಕು. ಸೊ ಅಂಶದಲ್ಲಿರುವಂತಹ ಸಂಖ್ಯೆ 109, 1 0, ಸೊ ಒಂದು ಅಂಕಿಯ ನಂತರ ಬಿಂದು. ಸೊ ಇದು ನಾಲ್ಕನೇ ಪ್ರಶ್ನೆಯ ಉತ್ತರ. ಸೊ ಈಗ ಅಭ್ಯಾಸದಲ್ಲಿ ವಿದ್ಯಾರ್ಥಿ ನಾವು ಮೊದಲನೇ ಮುಖ್ಯ ಪ್ರಶ್ನೆ 4 ಸಮಸ್ಯೆಗಳನ್ನು ಬಿಡಿಸ್ಕೊಂಡಿದ್ದೀವಿ. ಇನ್ನು 4 ಸಮಸ್ಯೆ ಉಳಿದಿವೆ, ಬನ್ನಿ ಅವುಗಳನ್ನ ಸಹ ತಿಳ್ಕೊಳ್ಳೋಣ. ಐದನೇ ಸಮಸ್ಯೆ ಈಕ್ವಲ್ ಟು ಈ ಕೊಟ್ಟಂತಹ ಸಂಖ್ಯೆಯನ್ನು ಮೊದಲಿಗೆ ನೀವು ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ. ಓಕೆ, 6 5 1 2 ಅಂದರೆ 6512 ಅಪಾನ್ ಬಿಂದು ಒಂದು ಅಂಕಿ ನಂತರ ಛೇದದಲ್ಲಿ ಕೇವಲ 1 0 ಅಂದರೆ 10, ಭಾಗಾಕಾರ 4, 4ರ ಛೇದದಲ್ಲಿ 1 ಈಕ್ವಲ್ ಟು. ಸೊ ಭಾಗಾಕಾರ ಚಿಹ್ನೆ ಗುಣಾಕಾರ ಮಾಡ್ಕೊಳ್ಳಿ. 6512 ಅಪಾನ್ 10, ಭಾಗಾಕಾರ ಚಿಹ್ನೆ ಹೋಗಿ ಗುಣಾಕಾರ ಬಂತು. ಸೊ ಎರಡನೇ ಭಿನ್ನರಾಶಿ ವೃತ್ಕ್ರಮ 1 ಅಪಾನ್ 4. ಈಗ ಈ ಸಂಖ್ಯೆಗಳನ್ನ ಓರಿಯಾಗಿ ಭಾಗಾಕಾರ ಮಾಡ್ಕೋಬಹುದೇ? ಚೆಕ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಹೌದು, ಇಲ್ಲಿ ನೋಡಿ 6512 ಇದನ್ನ 4ರಿಂದ ಭಾಗಾಕಾರ ಮಾಡ್ಕೋಬೇಕು. 4ರ ಮಗ್ಗಿಯಲ್ಲಿ 6 ಇಲ್ಲ, ಸೊ ಅದಕ್ಕಿಂತ ಚಿಕ್ಕ ಸಂಖ್ಯೆ 4, ಅದು 1ರಿಂದ 4. ಸೊ ಇಲ್ಲಿ ಉಳಿದಿರುವುದು 2, 5ನ್ನು ಕೆಳಗೆ ತಗೊಳ್ಳಿ. 4ರ ಮಗ್ಗಿಯಲ್ಲಿ 25 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 24, ಅದು 6ರಿಂದ. ಸೊ 24. ಸೊ ಉಳಿದಿರುವುದು ಶೇಷ 1, ಮತ್ತೆ ಒಂದನ್ನು ಕೆಳಗೆ ತೆಗೆದುಕೊಳ್ಳಿ. ಸೊ 4ರ ಮಗ್ಗಿಯಲ್ಲಿ 11 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 8, ಅದು 2ರಿಂದ. ಸೊ 11 ಮೈನಸ್ 8 3. ನೆಕ್ಸ್ಟ್ 2ನ್ನು ಕೆಳಗೆ ತಗೊಳ್ಳಿ. 4ರ ಮಗ್ಗಿಯಲ್ಲಿ 32 ಇದೆ, ಅದು 8ರಿಂದ. ಸೊ 32 0, ಇದರ ಅರ್ಥ 1628. ಸೊ 4ರ ಮಗ್ಗಿಯಲ್ಲಿ 4 1ರಿಂದ, 4ರ ಮಗ್ಗಿಯಲ್ಲಿ ಇದು 1628ರಿಂದ. ಈಕ್ವಲ್ ಟು 1628 ಇಂಟು 1 1628 ಅಪಾನ್ ಛೇದದಲ್ಲಿ 10. ಸೊ ಛೇದದಲ್ಲಿ ಒಂದೇ ಒಂದು 0 ವಿದ್ಯಾರ್ಥಿಗಳೇ, ಸೊ ಒಂದು ಅಂಕಿಯ ನಂತರ ಬಿಂದು ಬರಬೇಕು. ಸೊ ಫೈನಲ್ ಉತ್ತರ 1628, ಒಂದು ಅಂಕಿಯ ನಂತರ ಬಿಂದು. ನೋಡಿ ಎಷ್ಟು ಈಸಿಯಾಗಿದೆ ಭಾಗಾಕಾರ. ಜಸ್ಟ್ ನೀವು ಸೊನ್ನೆಗಳನ್ನ ಬಳಸೋದನ್ನ ನೀವು ಚೆನ್ನಾಗಿ ತಿಳ್ಕೊಂಡಿರ್ಬೇಕು, ಅದು ಬಹಳ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಅದಕ್ಕಾಗಿ ಅಭ್ಯಾಸ 2.4, ಅಭ್ಯಾಸ 2.5 ಚೆನ್ನಾಗಿ ತಿಳ್ಕೊಳ್ಳಿ, ನಂತರ ಈ ಅಭ್ಯಾಸ ಈಸಿ ಆಗುತ್ತೆ ನಿಮಗೆ. ಓಕೆ, ಈಗ ಆರನೇ ಸಮಸ್ಯೆ. ಮೊದಲಿಗೆ ಇದನ್ನ ಅಂದರೆ ಈ ದಶಮಾಂಶವನ್ನ ಭಿನ್ನರಾಶಿಗೆ ಬರ್ಕೊಳ್ಳಿ. 1449 ಅಪಾನ್ ಬಿಂದು 2 ಅಂಕಿಗಳ ನಂತರ, ಸೊ 100 ಅಂದರೆ 2 ಸೊನ್ನೆಗಳು, ಭಾಗಾಕಾರ 7 ಛೇದದಲ್ಲಿ 1. ಸೊ ಈಕ್ವಲ್ ಟು 1449 ಅಪಾನ್ 100 ಭಾಗಾಕಾರ ಚಿಹ್ನೆಯನ್ನು ಗುಣಾಕಾರ ಮಾಡ್ಕೊಳ್ಳಿ. 7 ಅಪಾನ್ 1 1 ಅಪಾನ್ 7 ಅಂತ ಬರ್ಕೊಳ್ಳಿ. ಈಗ ಈ ಎರಡು ಸಂಖ್ಯೆ ಭಾಗಾಕಾರ ಮಾಡಿ ಚೆಕ್ ಮಾಡ್ಕೊಳ್ಳಿ. ಸೊ 1449 7ರಿಂದ ಭಾಗಿಸ್ಕೋಬೇಕು. 7ರ ಮಗ್ಗಿಯಲ್ಲಿ 1 ಇಲ್ಲ. ಸೊ ನೆಕ್ಸ್ಟ್ 2 ಅಂಕಿ ತಗೊಳ್ಳಿ. 7ರ ಮಗ್ಗಿಯಲ್ಲಿ 14 ಇದೆ, ಅದು 2ರಿಂದ 0. 4 ಅಂಕಿ ಯಾಕೆ ತಗೊಳ್ಳಿ. 4 ಅಂಕಿ ಯಾಕೆ ತಗೊಂಡ್ಮೇಲೆ ವಿದ್ಯಾರ್ಥಿಗಳ 7ರ ಮಗ್ಗಿಯಲ್ಲಿ 4 ಇಲ್ಲ ಅಂದಾಗಿಲ್ಲಿ 0. ಎಷ್ಟು ವಿದ್ಯಾರ್ಥಿಗಳು ಬಿಟ್ಬಿಡ್ತಾರೆ. ಈ ರೀತಿ ಮಾಡಬೇಡಿ. ಯಾವುದೇ ಸಂಖ್ಯೆ ನೀವು ಕೆಳಗೆ ತೆಗೆದುಕೊಂಡ್ಮೇಲೆ ಅದು ಭಾಗಿಸುವಂತ ಸಂಖ್ಯೆಗಿಂತ ಚಿಕ್ಕದಾಗಿದ್ರೆ ಇಲ್ಲಿ 0ಯನ್ನ ಬರೀರಿ. ನೆಕ್ಸ್ಟ್ 9 ಅಂಕಿ ತಗೊಳ್ಳಿ. 7ರ ಮಗ್ಗಿಯಲ್ಲಿ 49 ಇದೆ, ಹೌದು, ಅದು 7ರಿಂದ. ಸೊ 49 ಅಂದರೆ 0. ಸೊ ಇದರ ಅರ್ಥ 207. ಸೊ 7ರ ಮಗ್ಗಿಯಲ್ಲಿ 7 1ರಿಂದ, 7ರ ಮಗ್ಗಿಯಲ್ಲಿ ಇದು 207ರಿಂದ. ಸೊ ಫೈನಲ್ ಉತ್ತರ 207 ಇಂಟು 1 207 ಅಪಾನ್ 100. ಸೊ ಇಲ್ಲಿ 2 ಸೊನ್ನೆಗಳು, ಅದರ ಅರ್ಥ ಬಿಂದುವು 2 ಅಂಕಿಗಳ ನಂತರ ಬರಬೇಕು. ಸೊ 7 0 ನಂತರ ಬಿಂದು. ಸೊ ಇದರ ಉತ್ತರ 2.07. ಸೊ ಇದರೊಂದು ವಿದ್ಯಾರ್ಥಿ ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಈಗ ನಾವು 6 ಸಮಸ್ಯೆಗಳನ್ನ ಬಿಡಿಸ್ಕೊಂಡಿದ್ದೀವಿ. ಈಗ ಕೊನೆಯದಾಗಿ ಈ ಒಂದು ಒಂದನೇ ಮುಖ್ಯ ಪ್ರಶ್ನೆಯಲ್ಲಿ 2 ಸಮಸ್ಯೆ ಉಳಿದಿವೆ, ಬನ್ನಿ ಅವುಗಳನ್ನ ಸಹ ತಿಳ್ಕೊಳ್ಳೋಣ. ಏಳನೇ ಸಮಸ್ಯೆ ವಿದ್ಯಾರ್ಥಿಗಳ, ಮೊದಲಿಗೆ ದಶಮಾಂಶನ ಭಿನ್ನರಾಶಿ ಬರ್ಕೊಳ್ಳಿ. 396 ಪಾಯಿಂಟ್ ಬಿಂದುವು 2 ಅಂಕಿಯ ನಂತರ ಸೊ ಇಲ್ಲಿ 100 ಭಾಗಾಕಾರ 4 ಈಕ್ವಲ್ ಟು 396 ಅಪಾನ್ 100 ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡ್ಕೊಳ್ಳಿ. 4ನ್ನ 1 ಅಪಾನ್ 4 ಅಂತ ಬರ್ಕೋಬೇಕು, ಏಕೆಂದರೆ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲಪ್ಪ ಅಂತಂದ್ರೆ 1. ನೆಕ್ಸ್ಟ್ 396 ಹಾಗೂ 4ನ್ನ ಭಾಗಿಸ್ಕೋಬಹುದಾ? ಚೆಕ್ ಮಾಡ್ಕೊಳ್ಳಿ. 396 ಇದನ್ನ 4ರಿಂದ ಭಾಗಿಸ್ಕೋಬೇಕು. 4ರ ಮಗ್ಗಿಯಲ್ಲಿ 3 ಇಲ್ಲ, ಸೊ 2 ಅಂಕಿ ತೆಗೆದುಕೊಳ್ಳೋಣ. 39 ಸಹ ಇಲ್ಲ, ಆದರೆ 39ಕ್ಕಿಂತ ಚಿಕ್ಕ ಸಂಖ್ಯೆ 36, 9ರಿಂದ ಬರುವುದು 36. 9ರಲ್ಲಿ 6 ಹೋದರೆ 3, ಇದು 0. ನೆಕ್ಸ್ಟ್ 6 ಅಂಕಿ ತೆಗೆದುಕೊಳ್ಳಿ. 4ರ ಮಗ್ಗಿಯಲ್ಲಿ 36 ಹೌದು ಇದೆ, ಅದು ಮತ್ತೆ 9ರಿಂದ, ಸೊ 36 0. ಇದರ ಅರ್ಥ 99ರಿಂದ ಇದು ಭಾಗಿಸಲ್ಪಡುತ್ತದೆ. 4ರ ಮಗ್ಗಿಯಲ್ಲಿ ಸೊ 4ರ ಮಗ್ಗಿಯಲ್ಲಿ 4 1ರಿಂದ, 4ರ ಮಗ್ಗಿಯಲ್ಲಿ 396 99ರಿಂದ equal to 99 into 1 99 upon 100 equal to ಛೇದದಲ್ಲಿ ಎರಡು ಸೊನ್ನೆಗಳು, ಸೊ ಎರಡು ಅಂಕಿಗಳ ನಂತರ ಬಿಂದು ಬರಬೇಕು. 99 ಎರಡು ಅಂಕಿಗಳ ನಂತರ ಬಿಂದು ಎಂದರೆ ಇಲ್ಲಿ. ಸೊ ನೆಕ್ಸ್ಟ್ ಯಾವುದೇ ಅಂಕಿ ಇಲ್ಲ, 0 ಬರ್ಕೊಂಡ್ಬಿಡಿ. ಇದು 0.99, ಇದು 99 ಅಂತ ಓದಬಾರ್ದು. ನೆಕ್ಸ್ಟ್ ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಕೊನೆಯ ಸಮಸ್ಯೆ ಈಕ್ವಲ್ ಟು ಓಕೆ 0.80 ಅನ್ನೋ ವಿದ್ಯಾರ್ಥಿ ಮೊದಲಿಗೆ ನೀವು ಇದನ್ನ ಭಿನ್ನ ರಾಶಿಯಲ್ಲಿ ಬರ್ಕೊಳ್ಳಿ. ಓಕೆ, 80 ಈ ಸೊನ್ನೆ ನೀವು ಬಿಟ್ಬಿಡ್ಬೇಕು ವಿದ್ಯಾರ್ಥಿಗಳು. ಇಲ್ಲಿ ಬಿಂದು ಎರಡು ಅಂಕಿಗಳ ನಂತರವಿದೆ, ಸೊ ಛೇದದಲ್ಲಿ 100 ಅಪಾನ್ 5, ಛೇದದಲ್ಲಿ 1 ಈಕ್ವಲ್ ಟು 80 ಅಪಾನ್ 100 ಅನ್ನ ಹಾಗೆಯೇ ಬರ್ಕೊಂಡ್ಬಿಡಿ. ಭಾಗಾಕಾರ ಚಿಹ್ನೆಯನ್ನು ಗುಣಾಕಾರ ಮಾಡ್ಕೊಳ್ಳಿ. 5 ಅಪಾನ್ 1 ವೃತ್ಕ್ರಮ ಅಂದರೆ 1 ಅಪಾನ್ 5 ಅಂತ ಬರ್ಕೊಳ್ಳಿ. ಈಕ್ವಲ್ ಟು 80 ಮತ್ತು 5ನ್ನು ಭಾಗಿಸ್ಕೋಬಹುದಾ? ಹೌದು ವಿದ್ಯಾರ್ಥಿಗಳು. 5ರ ಮಗ್ಗಿಯಲ್ಲಿ 5 1ರಿಂದ, 5ರ ಮಗ್ಗಿಯಲ್ಲಿ 80 16ರಿಂದ. ಸೊ 16 ಇಂಟು 1 16 ಅಪಾನ್ 100 ಈಕ್ವಲ್ ಟು. ಸೊ ಈಗ ಎರಡು ಸೊನ್ನೆಗಳಿವೆ, ಸೊ ಅಂಶದಲ್ಲಿ ಎರಡು ಅಂಕಿಯ ನಂತರ ಬಿಂದು ಬರಬೇಕು. 16 ಎರಡು ಸೊನ್ನೆಗಳು, ಸೊ ಎರಡು ಅಂಕಿಯ ನಂತರ ಬಿಂದು 0. So final answer is 0.16. So ಇದರೊಂದಿಗೆ ವಿದ್ಯಾರ್ಥಿಗಳೇ ಮೊದಲನೇ ಮುಖ್ಯ ಪ್ರಶ್ನೆ ಇಲ್ಲಿಗೆ ಮುಗಿಯುತ್ತದೆ. ಸೊ ವಿದ್ಯಾರ್ಥಿಗಳು ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡೋಣ. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಸಮಸ್ಯೆಗಳನ್ನ ತಿಳ್ಕೊಳ್ಳೋಣ. ಸೊ ಹಿಂದಿನ ಎಲ್ಲ ವಿಡಿಯೋಗಳನ್ನ ನೀವು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ನೋಡಿ ಚೆಕ್ ಮಾಡ್ಕೋಬಹುದು. ಮರಿಬೇಡಿ, ನಿಮ್ಮ ಅಭ್ಯಾಸ 2.4 ಅಭ್ಯಾಸ 2.5 ನೀವು ಪರ್ಫೆಕ್ಟ್ ಮಾಡಿಕೊಂಡ್ರೆ ಅಭ್ಯಾಸ ನಿಮಗೆ ಈಸಿಯಾಗಿ ತಿಳಿಯುವುದು. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.